akashavani ಆರೋಗ್ಯ ಸಂಚಿಕೆ.
ಆತ್ಮೀಯ ಕೇಳುಗರಿಗೆಲ್ಲ ಇಂದಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿದ್ದಾರೆ ಡಾಕ್ಟರ್ ರಮೇಶ್ ಜೋಯಿಸ್ ಅವರು, consultant rheumatologist, Manipal hospital, Bengaluru. ಇವತ್ತು ನಮಗೆ rheumatoid_arthritis ಈ ವಿಷಯವಾಗಿ ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ ಡಾಕ್ಟರ್ನ ಸ್ವಾಗತಿಸೋಣ. ಡಾಕ್ಟ್ರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟ್ರೇ, ಮೊದಲಿಗೆ ಈ ರುಮಟಾಲಜಿಸ್ಟ್ ಅಂದ್ರೆ ಸಂಧಿವಾತ ತಜ್ಞರು ಅಂದ್ರೆ ಯಾರು, ಇವರ ಕಾರ್ಯವ್ಯಾಪ್ತಿ ಏನು?
ಇದು ಬಹಳ ಒಳ್ಳೆ ಪ್ರಶ್ನೆ. ಯಾಕೆಂದರೆ ಎಲ್ಲರೂ ಕಾರ್ಡಿಯಾಲಜಿಸ್ಟು, ನ್ಯೂರಾಲಜಿಸ್ಟು, ನೆಫ್ರಾಲಜಿಸ್ಟು ಇದನ್ನೇ ಕೇಳಿರ್ತಾರೆ.
ಹೌದು.
ಎಷ್ಟೋ ಜನ ಪೇಷಂಟ್ಸ್ ನನ್ನ ಹತ್ರ ಬಂದಾಗ್ಲೂ ನೀವು ಇದ್ದೀರಾ ಅಂತಲೇ ನನಗೆ ಗೊತ್ತಿರಲಿಲ್ಲ ಅನ್ನೋದು ಒಂದು ಮುಖ್ಯವಾದ ಕಂಪ್ಲೇಂಟು ಪೇಷಂಟ್ಸಿಂದ. ಫಸ್ಟು ರುಮಟಾಲಜಿಸ್ಟ್ ಅಥವಾ ಸಂಧಿವಾತ ತಜ್ಞ ಅಂದರೆ ಆರ್ಥೋಪೆಡಿಕ್ ಡಾಕ್ಟರ್ ಅಲ್ಲ. ಯಾಕೆಂದರೆ ಎಲ್ಲರೂ ಮೂಳೆ ನೋವು, ಜಾಯಿಂಟ್ ನೋವು ಅಂದರೆ ಮೊದಲು ಆರ್ಥೋಪೆಡಿಕ್ ಅಂತ ಅನ್ಕೋತಾರೆ.
ಹೌದು.
ಸೊ ನಾವು ಆರ್ಥೋಪೆಡಿಕ್ ಡಾಕ್ಟರ್ಸ್ ಅಲ್ಲ, ನಾವು ಫಿಸಿಷಿಯನ್ಸ್ ಆಗಿದ್ದು ಈ ಭಾಗದಲ್ಲಿ, ಈ ಏರಿಯಾದಲ್ಲಿ ಸ್ಪೆಷಲೈಸೇಷನ್ ಮಾಡಿರುವಂಥವ್ರು.
ಹ್ಮ್
ಸೊ ಹಾಗಾಗಿ ಬಹಳಷ್ಟು ಕಡಿಮೆ ಡಾಕ್ಟರ್ಗಳಿದ್ದಾರೆ. ಇಡೀ ಕರ್ನಾಟಕ ತೊಗೊಂಡ್ರೆ ಅಬ್ಬಬ್ಬ ಅಂದರೆ ಒಂದು 50 ಜನ ಇರ್ಬೋದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಬೆಂಗಳೂರು ನಗರದಲ್ಲೇ ಒಂದು 30 ಜನ ಇದ್ದಾರೆ, ಮಿಕ್ಕವರು ಅಲ್ಲಿ ಇಲ್ಲಿ ಒಬ್ಬೊಬ್ಬರು ಇದ್ದಾರೆ. ಸೊ ಹಾಗಾಗಿ ಸಂಧಿವಾತ ತಜ್ಞ ಅಥವಾ ರುಮಟಾಲಜಿಸ್ಟ್ ಅಂದರೆ ಕೀಲುಗಳಿಗೆ ಬರುವಂಥ ಕಾಯಿಲೆಯನ್ನು ನೋಡುವಂತಹ ಒಬ್ಬ ವೈದ್ಯ.
ಹ್ಮ್
ಈಗ ಬಹಳಷ್ಟು ಜನಕ್ಕೆ ಕೀಲು ನೋವು ಅಥವಾ ಕೀಲಿಗೆ ಬರೋ ಕಾಯಿಲೆ ಅಂದರೆ ವಯಸ್ಸಾದವ್ರಿಗೆ ಬರುವಂಥದ್ದು, ನಾನಿನ್ನೂ ಚಿಕ್ಕವರು, ನನಗೆ ಕೀಲು ನೋವು ಬರುತ್ತೆ ಅನ್ನೋ ಒಂದು ಅನುಮಾನ ಇರುತ್ತೆ.
ಹೌದು.
ಅದು ತಪ್ಪು. ಕೀಲಿನ ಕಾಯಿಲೆಗಳು, ನಾವು ನೋಡುವಂಥ ಕೀಲಿನ ಕಾಯಿಲೆಗಳು ಯಾವುದೇ ವಯಸ್ಕರಿಗೆ ಬರಬೇಕಾದ್ರೂ ಬರಬಹುದು. ಸಣ್ಣ
ಆದ್ರೆ ಡಾಕ್ಟ್ರೇ, ಈಗ ಇತ್ತೀಚೆಗೆ ನೀವು ಯಾವ ವಯಸ್ಸಿನವರಲ್ಲಿ ಇದನ್ನ ಹೆಚ್ಚು ಕಾಣ್ತಾ ಇದ್ದೀರಾ?
ಈ ಕೀಲಿನ ಸಂಬಂಧಪಟ್ಟ ಕಾಯಿಲೆಗಳು ನಾವು ನೋಡುವಂಥವು ಎಲ್ಲ ವಯಸ್ಸಿನವ್ರಿಗೂ ಬರುತ್ತೆ. ಸಣ್ಣ ಮಕ್ಕಳಿಂದ ಹಿಡಿದು, ಸಣ್ಣ ಮಕ್ಕಳು ನಿಮಗೆ ಕೇಳಿದ್ರೆ ಆಶ್ಚರ್ಯ ಆಗ್ಬೋದು, ಸಣ್ಣ ಮಕ್ಕಳು 8-10 ವರ್ಷದ ಮಕ್ಕಳಿಗೆ ಕೂಡ ಕೀಲು ನೋವು ಬರುತ್ತೆ, ಅವರಿಗೆ ಕೂಡ ಕೀಲುವಾಯು ಬರುತ್ತೆ.
ಹ್ಮ್
ಸೊ ಹಾಗಾಗಿ ಆ ವಯಸ್ಸಿಂದ ಹಿಡಿದು ವಯಸ್ಕರಿಗೆ 90 ವರ್ಷ ದಾಟಿರೋರು ಕೂಡ ಮೊದಲನೇ ಬಾರಿಗೆ ಬರಬಹುದು.
ಹ್ಮ್ ಹ್ಮ್ ಹ್ಮ್
ಹೆಚ್ಚಾಗಿ ಸಮಾಜದಲ್ಲಿ ಎಲ್ಲರೂ ನೋಡೋದು ಮಂಡಿ ನೋವು, ಕೀಲಿ ನೋವು ಅಂದ್ಬಿಟ್ರೆ ಅದೊಂದೇ ಕಾಯಿಲೆ ಅನ್ನೋ ಒಂದು ತಪ್ಪು ಅಭಿಪ್ರಾಯ ಜನರಲ್ಲಿ.
ಹ್ಮ್ ಹಾಗಾಗಿ ಜನರಿಗೆ ಅನ್ಸತ್ತೆ ವಯಸ್ಸಾದ ಮೇಲೆ ಈ ಕಾಯಿಲೆ ಜಾಸ್ತಿ ಬರುತ್ತೆ ಅಂತ.
ಖಂಡಿತ. ಸೊ ಹಾಗಲ್ಲ, ಅದು ಯಾವ ವಯಸ್ಸಿನವ್ರಿಗೆ ಹಾಗಾದರೂ ಬರ್ಬೋದು. ಸೊ ನೀವು ಒಂದು ಕ್ವೆಶ್ಚನ್ ಕೇಳಿದ್ರೆ ನನಗೆ, ನೀವು ಮಾಡೋ ಕೆಲಸ ಏನು, ಏನು ಥರದ ಪೇಷಂಟ್ನ ನೋಡ್ತೀರ ನೀವು ಅಂತ.
ಹ್ಮ್
ಹೆಚ್ಚಾಗಿ ರುಮಟಾಲಜಿಸ್ಟ್ ಅಥವಾ ಸಂಧಿವಾತ ತಜ್ಞ ಆಟೋ ಇಮ್ಯೂನ್ ಡಿಸೀಸಸ್ ಅಂತ ಹೇಳಿ ಕರಿತೀವಿ. ಅಂದರೆ ತನ್ನ ತಾನೇ ದೇಹದಲ್ಲಿ ಶುರುವಾಗುವಂಥ ಕೆಲವು ಕಾಯಿಲೆಗಳು.
ಅದರಲ್ಲಿ ಒಂದು 40 ವೆರೈಟಿ ಆರ್ಥರೈಟಿಸ್ ಇದೆ. ಇದನ್ನು ನಾವು ಹೆಚ್ಚಾಗಿ ನೋಡ್ತೀವಿ. ಉದಾಹರಣೆಗೆ ರುಮಟಾಯ್ಡ್ ಆರ್ಥರೈಟಿಸ್, ಅದನ್ನೇ ಒಂದು ನಾವು ಇವತ್ತಿನ ವಿಷಯವಾಗಿ ತಗೊಂಡಿರುವಂಥದ್ದು. ಅದು ಬಿಟ್ಟರೆ ಸೋರಿಯಾಟಿಕ್ ಆರ್ಥರೈಟಿಸ್ ಅಂತ ಚರ್ಮದ ಕಾಯಿಲೆ, ಸೋರಿಯಾಸಿಸ್ ಅಂತ ಕೇಳಿರ್ಬೋದು ಎಲ್ಲರೂ.
ಹೌದು.
ಸೋರಿಯಾಸಿಸ್ 100 ಜನಕ್ಕಿದ್ರೆ ಅದರಲ್ಲಿ 40 ಜನಕ್ಕೆ ಕೀಲಿಗೆ ಕೂಡ ಅಂಟ್ಕೊಳ್ಳುತ್ತೆ. ಅದನ್ನು ಸೋರಿಯಾಟಿಕ್ ಆರ್ಥರೈಟಿಸ್ ಅಂತೀವಿ. ಚಿಕ್ಕ ವಯಸ್ಸಿನ ಗಂಡು ಮಕ್ಕಳಲ್ಲಿ ಬರುವಂತಹ ಬೆನ್ನೆಲುಬಿಗೆ ಸಂಬಂಧಪಟ್ಟಂತಹ ಕೀಲುವಾಯು ಇದೆ, ಆ್ಯಂಕಲೋಸಿಂಗ್ ಸ್ಪಾಂಡಲೈಟಿಸ್ ಅಂತ. ಚಿಕ್ಕ ವಯಸ್ಕ ಹುಡುಗಿಯರಿಗೆ ಬರುವಂತಹ ಕೀಲು ತೊಂದರೆ ಇದೆ, ಲೂಪಸ್ ಅಂತ ಹೇಳಿ ಕರಿತೀವಿ, ವ್ಯಾಸ್ಕ್ಯುಲೈಟಿಸ್, ಸ್ಕ್ಲೀರೋಡರ್ಮಾ, ಈ ಥರ ಇವನ್ನೆಲ್ಲನೂ ಒಂದು ಗ್ರೂಪ್ ಆಗಿ ಸೇರಿಸಿದ್ರೆ ಇವನ್ನೆಲ್ಲ ಆಟೋ ಇಮ್ಯೂನ್ ಡಿಸೀಸಸ್ ಅಂತ ಹೇಳಿ ಕರಿತೀವಿ.
ಡಾಕ್ಟ್ರೆ, ಹಾಗಾದ್ರೆ ಇದು ಅನುವಂಶೀಯ ಕಾಯಿಲೆನಾ?
ಇಲ್ಲ. ಸೊ ಇದು ಬಹಳಷ್ಟು ಜನಕ್ಕೆ ಕಾಡುವಂಥ ಒಂದು ಪ್ರಶ್ನೆ. ಯಾಕೆಂದರೆ ತಮಗೆ ಬಂದ ತಕ್ಷಣ ಆಟೋಮ್ಯಾಟಿಕ್ಕಾಗಿ ಪೇಷಂಟ್ಸ್ ಕೇಳುವಂಥ ಪ್ರಶ್ನೆ, ನನ್ನ ಮಗುಗೆ ಬರುತ್ತಾ, ನನ್ನ ಮಗಳಿಗೆ ಬರುತ್ತಾ ಅಂತ.
ಹೌದು.
ಖಂಡಿತ ಅಲ್ಲ. ಇದು ಇವಾಗ ಕೆಲವು ಕಾಯಿಲೆಗಳು ತಗೊಂಡ್ರೆ ಕೆಲವು ಫ್ಯಾಮಿಲೀಸ್ನಲ್ಲಿ ಹೆಚ್ಚಾಗಿ ನೋಡ್ಬೋದು. ಒಂದು ಉದಾಹರಣೆಗೆ ಒಂದು ಶುಗರ್ ಕಂಪ್ಲೇಂಟ್ ತೊಗೊಂಡ್ರೆ, ಡಯಾಬಿಟೀಸ್ ತೊಗೊಂಡ್ರೆ ಬಹಳಷ್ಟು ಜನ ಶುಗರ್ ಒಂದೇ ಫ್ಯಾಮಿಲಿಲಿ ಇರಬಹುದು. ಅದೇ ಥರ ಆರ್ಥರೈಟಿಸ್ ತೊಗೊಂಡ್ರೆ ಬಹಳಷ್ಟು ಜನಕ್ಕೆ ಇರ್ಬೋದು. ಬಟ್ ಅಜ್ಜಿಗೆ ಬಂದರೆ ಮಗಳಿಗೆ ಬರಬೇಕು, ಮಗಳಿಗೆ ಬಂದರೆ ಮೊಮ್ಮಗಳಿಗೆ ಬರಬೇಕು ಅನ್ನೋದು ಏನೂ ಇಲ್ಲ. ಸೊ ಹಾಗಾಗಿ ಆ ಭಯ ಬೇಡ.
ನೀವೊಂದು ಪದ ಉಪಯೋಗಿಸಿದ್ರಿ, ಆಟೋ ಇಮ್ಯೂನ್ ಡಿಸೀಸ್ ಅಂತ. ಎಲ್ಲೋ ಒಂದ್ ಕಡೆ ರೋಗ ನಿರೋಧಕ ಶಕ್ತಿ ನಮ್ಮ ದೇಹದಲ್ಲಿ ಕುಂದಿದ್ರೆ ಬಹುಶಃ ಆಗ ಈ ಲಕ್ಷಣಗಳು ಅಥವಾ ಈ ಕಾಯಿಲೆ ಬರಬಹುದೇನೋ ಅಂತ ಅನ್ನಿಸ್ತಾ ಇದೆ.
ಓಕೆ, ಹೇಳ್ತೀನಿ ಇದನ್ನು ಇನ್ನೂ ಸಿಂಪ್ಲರ್ ಆಗಿ ಹೇಳ್ತೀನಿ. ನಮ್ಮ ದೇಹಕ್ಕೆ ಒಂದು ಡಿಫೆನ್ಸ್ ಮೆಕ್ಯಾನಿಸಮ್ ಅಂತ ಇರುತ್ತೆ. ಅದು ಕುಗ್ಗದಾಗ ಬರುವಂಥದ್ದು ಇನ್ಫೆಕ್ಷನ್ಗಳು, ಅದು ರೋಗ ನಿರೋಧಕ ಶಕ್ತಿ, ಆಯಿತಾ? ಬಟ್ ಇದೇನೆಂದರೆ ಆಟೋ ಇಮ್ಯೂನ್ ಡಿಸೀಸ್ ಅಂದರೆ ನಮ್ಮ ದೇಹನ ಕಾಪಾಡಬೇಕಾಗಿರೋ ಒಂದು ಸಿಸ್ಟಮ್ಮು ನಮ್ಮ ದೇಹನೇ ಫಾರಿನ್ ಅಂತ ಟ್ರೀಟ್ ಮಾಡಿದಾಗ, ಈಗ ನೀವು ನಿಮ್ಮ ಮನೆಯವ್ರನ್ನೇ ಹೊರಗಿನವರು ಅಂತ ಟ್ರೀಟ್ ಮಾಡಿದಾಗ ಆಟೋಮ್ಯಾಟಿಕ್ಕಾಗಿ ಏನು ಮಾಡ್ತೀರಾ?
ಓಕೆ.
ನಿಮ್ಮ ಮನೆಯವ್ರನ್ನೇ ನಿಮ್ಮ ಮನೆ ಒಳಗೆ ಬರೋಕ್ಕೆ ಬಿಡೋದಿಲ್ಲ. ಅದೇ ಥರ ನಮ್ಮ ದೇಹ ತನ್ನನ್ನು ತಾನೇ ಅಟ್ಯಾಕ್ ಮಾಡ್ಕೊಳ್ಳುತ್ತೆ. ಇದನ್ನೇ ಆಟೋ ಅಂದರೆ ತನಗೆ ತಾನು, ಇಮ್ಯೂನ್ ಅಂದರೆ ಇಮ್ಯೂನ್ ಸಿಸ್ಟಮಲ್ಲಿ ಆಗುವಂಥ ಒಂದು ಬದಲಾವಣೆ, ಡಿಸೀಸ್.
ಹಾಗಾದ್ರೆ ಇದ್ರ ಲಕ್ಷಣಗಳು ಏನೇನು ಡಾಕ್ಟರ್? ಯಾಕೆಂದ್ರೆ ಎಲ್ಲಾ ವಯಸ್ಸಿನಲ್ಲೂ ಬರುತ್ತೆ ಅಂತ ಹೇಳ್ತಾ ಇದ್ರೆ, ಇಷ್ಟು ಥರದ ಆರ್ಥರೈಟಿಸ್ ಇದೆ ಅಂತ ಹೇಳುವಾಗ ಈ rheumatoid_arthritis ಇದರ ಲಕ್ಷಣಗಳು ಏನು?
ಓಕೆ, ಆಬ್ವಿಯಸ್ಲಿ ನಾವು ಎಲ್ಲ ಕಾಯಿಲೆಗಳ ಲಕ್ಷಣಗಳು ಹೇಳೋದು ಕಷ್ಟ. ಈ ಎಲ್ಲ ಆಟೋ ಇಮ್ಯೂನ್ ಕೀಲು ಕಾಯಿಲೆಗಳಲ್ಲಿ rheumatoid_arthritis ಅಥವಾ ಸಂಧಿವಾತ, ಸಂಧಿವಾಯು ಅಂತ ಹೇಳಿ ಕರಿತೀವಿ. ಇದೇ ಕಾಮನೆಸ್ಟ್. ಶೇಕಡ ನಮ್ಮ ದೇಶದಲ್ಲಿ 100ರಲ್ಲಿ ಒಬ್ಬರಿಗೆ ಬರುವಂಥ ಒಂದು ಕಾಯಿಲೆ, ಅಂದರೆ 1% of the population can be affected.
ಹೇಗೆ ಗೊತ್ತಾಗುತ್ತೆ ಇದು ನನಗೆ ಆರ್ಥರೈಟಿಸ್ ಇದೆಯಾ? ಯಾವಾಗ ಜನರು ಡಾಕ್ಟರ್ ಕಡೆ ಹೋಗಬೇಕು? ಸಾಮಾನ್ಯವಾಗಿ ಈ ಕಾಯಿಲೆನಲ್ಲಿ ಕೀಲುಗಳಲ್ಲಿ ನೋವು ಬರುತ್ತೆ. ಕೀಲುಗಳು ಅಂದರೆ ಕೈ ಬೆರಳಿರ್ಬೋದು, ಅಥವಾ ರಿಸ್ಟ್ ಇರ್ಬೋದು, ಅಥವಾ ಭುಜ ಇರ್ಬೋದು, ಮಂಡಿ ಇರ್ಬೋದು, ಪಾದ ಇರ್ಬೋದು. ಹೆಚ್ಚಾಗಿ ಏನಾಗುತ್ತೆ ಅಂದರೆ ರಾತ್ರಿ ಮಲಗಿದ್ದು ಬೆಳಗ್ಗೆ ಎದ್ದ ತಕ್ಷಣ ಕೈ ಮಡ್ಚೋಕ್ಕಾಗೋದಿಲ್ಲ, ಹಾಕಿರೋ ಉಂಗುರ ಬಿಗಿ ಆಗುತ್ತೆ, ಉಂಗುರ ಈಸಿಯಾಗಿ ತೆಗಿಯೋಕ್ಕಾಗೋದಿಲ್ಲ, ಅಥವಾ ಎದ್ದ ತಕ್ಷಣ ನಡೆಯೋಕ್ಕಾಗೋದಿಲ್ಲ, ಹೆಜ್ಜೆ ಇಟ್ಟರೆ ಪಾದಗಳೆಲ್ಲ ತುಂಬ ನೋವ್ತಿರುತ್ತೆ. ಇದು ಫಸ್ಟ್ ಅರ್ಲಿ ಸ್ಟೇಜ್ನಲ್ಲಿ ಬರುವಂಥ ಒಂದು ಈ ಕಾಯಿಲೆಯ ಲಕ್ಷಣ.
ಆದರೆ ಡಾಕ್ಟ್ರೆ, ಈ ಕಾಯಿಲೆ ಲಕ್ಷಣಗಳು ನೀವೇನು ಹೇಳ್ತಿದ್ರ, ಅದು ಬಂದ ತಕ್ಷಣ ನೀವು ಹೇಳಿದ ಹಾಗೆ ಈ ನೋವುಗಳು ಶುರು ಆದ ತಕ್ಷಣ ನಾವು ಆರ್ಥೋಪೆಡಿಕ್ ಹತ್ರನೇ ಹೋಗೋದು.
ಹೌದು, ಯಾಕೆಂದರೆ ಜನಕ್ಕೆ ಗೊತ್ತಿಲ್ಲಲ್ಲ, ರುಮಟಾಲಜಿಸ್ಟ್ ಅಂತ ಒಬ್ರು ಇದ್ದಾರೆ ಅಂತ ಗೊತ್ತಿಲ್ಲ. ಸೊ ಬಂದಿದ್ದ ಕೀಲು ನೋವೆಲ್ಲ rheumatoid_arthritis ಆಗಿರಬೇಕಾಗಿಲ್ಲ. ಉದಾಹರಣೆಗೆ ನೀವು ಕೇಳಿದ್ದೀರಾ, ಚಿಕನ್ ಗುನ್ಯಾ ಕೇಳಿದ್ದೀರಾ, ಡೆಂಗ್ಯೂ ಕೇಳಿದ್ದೀರಾ, ಇದರಿಂದ ಕೂಡ ಕೀಲು ನೋವು ಬರುತ್ತೆ.
ಹೌದು, ಅದರ ಲಕ್ಷಣಗಳು ಇದೇ ಥರ ಇರತ್ತೆ.
ಅದಕ್ಕೆ ನಾನು ಹೇಳಿದ್ದು ಇದೇ ಥರ ಇರುತ್ತೆ ಖಂಡಿತ.
ಹಾಂ,
ಸೊ ಹಾಗಾಗಿ ಯೂಶಲಿ ನಾವು ಆರ್ಥರೈಟಿಸ್ಗೆ ಮಾಡುವಂಥ ಒಂದು ಟೆಸ್ಟ್ಸೆಲ್ಲನೂ ಒಂದು 6 ವಾರದವರೆಗೂ ಮಾಡೋದಿಲ್ಲ. ಯಾಕೆಂದರೆ ಹಾಗೆ ನೋಡಿದ್ರೆ ರುಮಟಾಯ್ಡ್ ಆರ್ಥರೈಟಿಸ್ಗೆ ಇನ್ನೂ ಕಾಮನ್ ಇರುವಂಥದ್ದು ವೈರಲ್ ಆರ್ಥರೈಟಿಸ್, ಅಂದರೆ ವೈರಸ್ ಇನ್ಫೆಕ್ಷನಿಂದ ಬರುವಂಥ ಒಂದು ಕೀಲು ನೋವು. ಆ ಥರ ಕಾಮನ್ ಆಗಿ ಬರುವಂಥ ವೈರಸ್ ಅಂದರೆ ಡೆಂಗ್ಯೂ, ಚಿಕನ್ ಗುನ್ಯಾ ಇಂಥವೆಲ್ಲನೂ. ಅವೆಲ್ಲ ಬಂದಾಗ ಸಾಮಾನ್ಯವಾಗಿ 6 ವಾರದಷ್ಟೊತ್ತಿಗೆ ಸಿಂಪಲ್ ಟ್ರೀಟ್ಮೆಂಟ್ ಕೊಟ್ಟರೆ ಹೊರಟು ಹೋಗುತ್ತೆ. ವೆರಸ್ rheumatoid_arthritis ಹೋಗಲ್ಲ. ಈ ನೋವಿನ ಜೊತೆಗೆ ಕೆಲವರಿಗೆ ಕೀಲುಗಳು ಊದ್ಕೊಳ್ಳೋಕೆ ಶುರು ಆಗುತ್ತೆ. ಕೀಲು ಊತ ನೆಕ್ಸ್ಟ್ ಸ್ಟೆಪ್. ಕೀಲು ಊತ ಬರ್ತಾ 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 ಜಾಸ್ತಿ ಆಗ್ತಾ ಆಗ್ತಾ ಮಂಡೀಲಿ ನೀರು ತುಂಬ್ಕೋಬೋದು, ಬೆರಳುಗಳೆಲ್ಲ ಊದ್ಕೊಳ್ಳುತ್ತೆ, ಬೆರಳು ಮಡಚಕ್ಕಾಗೋದಿಲ್ಲ. ಈ ಸ್ಟೇಜ್ನಲ್ಲೂ ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂದರೆ ನೆಕ್ಸ್ಟ್ ಸ್ಟೇಜು ಕೀಲು ಡ್ಯಾಮೇಜ್. ಸೊ ಹಾಗಾಗಿ ಅರ್ಲಿ ಸ್ಟೇಜ್ನಲ್ಲಿ ನಾವು ಈ ಕಾಯಿಲೆನ ಪತ್ತೆ ಹಚ್ಚಿದ್ರೆ ಮುಂದಕ್ಕೆ ಕೀಲುಗಳಿಗೆ ಡ್ಯಾಮೇಜ್ ಆಗೋದನ್ನು ನಾವು ತಪ್ಪಿಸಬಹುದು.
ಓಕೆ ಡಾಕ್ಟ್ರೆ, ಹಾಗಾದರೆ ಇದನ್ನ ಪತ್ತೆ ಹಚ್ಚೋ ವಿಧಾನಗಳು ಹೇಗೆ, ಏನು?
ಸೊ ಮುಖ್ಯವಾಗಿ ಯಾರಿಗೆ ನಾನು ಹೇಳಿದ ಹಾಗೆ, ಈಗ ತಾನೇ ಹೇಳಿದ ಹಾಗೆ ಆ ಸಿಂಪ್ಟಮ್ಸ್ ಇರುತ್ತೋ, ಕೀಲು ನೋವಿರ್ಬೋದು, ಜಾಯಿಂಟ್ ಸ್ಟಿಫ್ನೆಸ್, ಬೆಳಗ್ಗೆ ಎದ್ದ ತಕ್ಷಣ ಕೈಕಾಲು ಆಡ್ಸೋಕ್ಕಾಗದೇ ಇರೋವಂಥದ್ದು, ಕೀಲು ಊತ, ಅದೇ ಥರ ಲಾಸ್ ಆಫ್ ಫಂಕ್ಷನ್, ಎದ್ದು ಓಡಾಡ್ಲಿಕ್ಕಾಗೋದಿಲ್ಲ, ದಿನನಿತ್ಯದ ಕೆಲಸಗಳು ಮಾಡೋಕ್ಕಾಗೋದಿಲ್ಲ, ಇವೆಲ್ಲ ಸಿಂಪ್ಟಮ್ಸು ಇದ್ದರೆ ಒಂದು ಕಾಮನ್ ಆಗಿ ಜನ ಮಾಡೋದೇನು, ನೋವಿನ ಮಾತ್ರೆ. ಯಾಕೆಂದರೆ ನೋವಿಗೆ ಕೊಡೋದು ನೋವಿನ ಮಾತ್ರೆ.
ಹೌದು
ಸೊ ಹಾಗಾಗಿ ನೋವಿನ ಮಾತ್ರೆ ತೊಗೊಳೋದ್ರಲ್ಲಿ ತಪ್ಪಿಲ್ಲ, ಇಮಿಡಿಯೇಟ್ ರಿಲೀಫ್ಗೆ ತೊಗೊಳೋದ್ರಲ್ಲಿ ತಪ್ಪಿಲ್ಲ, ಬಟ್ ಅದನ್ನೇ ರೂಢಿ ಮಾಡ್ಕೊಂಡ್ಬಿಡ್ತಾರೆ. ಯಾಕೆಂದರೆ ನಮ್ಮ ದೇಶದಲ್ಲಿ ಓವರ್ the counter ಎಂಥ ಔಷಧಿ ಬೇಕಾದರೂ ಸಿಗುತ್ತೆ, ರೆಗ್ಯುಲೇಷನ್ ಇಲ್ಲ.
ಹೌದು.
ಸೊ ಹಾಗಾಗಿ ಜನ ಏನು ಮಾಡ್ತಾರೆ, ಹೋಗಿ ಹೋಗಿ ಮೆಡಿಕಲ್ ಶಾಪ್ಗೆ ಹೋಗಿ ನೋವಿನ ಮಾತ್ರೆಗಳು ತೊಗೊಳ್ಳೋದು, ಅದು ಇದು ತೊಗೋತಾನೇ ಹೋಗಿ ಆ ಟೈಮಿಗೆ ಅದು ರಿಲೀಫ್ ಕೊಡುತ್ತೆ, ಆದರೆ ಕಾಯಿಲೆ ಒಳಗಡೆನೇ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ಥರದ ಸಿಂಪ್ಟಮ್ಸು 6 ವಾರ ಅಥವಾ ಒಂದು ತಿಂಗಳಿಗಿನ್ನ ಮೇಲ್ಪಟ್ಟು ಪರ್ಸಿಸ್ಟ್ ಆದರೆ, ಸಾಧ್ಯವಾದರೆ ರುಮಟಾಲಜಿಸ್ಟ್ನ ನಿಮ್ಮೂರಲ್ಲಿ ಹುಡುಕಿ ಅವ್ರನ್ನ ಹೋಗಿ ನೋಡೋದು ಉತ್ತಮ.
ಬೈ ಚಾನ್ಸ್ ನಿಮ್ಮ ಊರಲ್ಲಿ ರುಮಟಾಲಜಿಸ್ಟ್ ಇರಲಿಲ್ಲ ಅಂದರೆ, ನಾನು ಆಗಲೇ ಹೇಳೋದಾಗೆ ಎಲ್ಲ ಊರಲ್ಲೂ ರುಮಟಾಲಜಿಸ್ಟ್ ಇಲ್ಲ ನಮ್ಮ ಕರ್ನಾಟಕದಲ್ಲಿ. ಸೊ ಹಾಗಾಗಿ ಅಟ್ಲೀಸ್ಟು ಫಿಸಿಷಿಯನ್ ಡಾಕ್ಟ್ರ್ ಹತ್ರ ಹೋಗೋದು ಬೆಟರ್ ಅನಿಸುತ್ತೆ.
ಸರಿ ಡಾಕ್ಟ್ರೆ, ಈಗ ವಿಧಾನಗಳೇನು, ಯಾವ ರೀತಿ ಡಯಾಗ್ನೈಸ್ ಮಾಡ್ತೀರಾ ಅವ್ರನ್ನ?
ಕಾಯಿಲೆನ ಮುಖ್ಯವಾಗಿ ಡಯಾಗ್ನೋಸ್ ಮಾಡೋದು ಕಾಯಿಲೆಯ ಲಕ್ಷಣಗಳಿಂದ ಮತ್ತು ಪರೀಕ್ಷೆಯಿಂದ. ಪರೀಕ್ಷೆ ಮಾಡಿದ ತಕ್ಷಣ ನಮಗೆ ಗೊತ್ತಾಗ್ಬಿಡುತ್ತೆ ಇದು ಆರ್ಥರೈಟಿಸ್ಸು ಅಂತ. ಬಟ್ ಆರ್ಥರೈಟಿಸಲ್ಲಿ ಬಹಳಷ್ಟು ವಿಧಾನಗಳಿದೆ. ಸೊ ಹಾಗಾಗಿ ಕೆಲವು ಸಲ ಕೆಲವು ರಕ್ತ ಪರೀಕ್ಷೆಗಳನ್ನ ಮಾಡ್ತೀವಿ, ಕೆಲವು ಆ್ಯಂಟಿಬಾಡಿ ಟೆಸ್ಟ್ ಅಂತ ಹೇಳಿ ಕರಿತೀವಿ, rheumatoid ಫ್ಯಾಕ್ಟರ್, CCP antibody, ಈ ಥರ ಎಲ್ಲ ಬೇಕಾದಷ್ಟು ಟೆಸ್ಟ್ಗಳಿದೆ. ಸೊ ಅದು ಮಾಡಿದಾಗ ನಮಗಿರೋ ಸಿಂಪ್ಟಮ್ಸ್ ಜೊತೆಗೆ ಅದನ್ನು ಮ್ಯಾಚ್ ಮಾಡಿ ನೋಡಿ ನಾವು ಇದು rheumatoid arthritis ಅಂತ ಹೇಳ್ತೀವಿ. ಇಲ್ಲಿ ಒಂದು ಬಹಳ ಮುಖ್ಯವಾದ ವಿಷಯ ನಾನು ಹೇಳಬೇಕು ನಿಮಗೆ. ಈಗೆಲ್ಲನೂ ಎಲ್ಲ ಲ್ಯಾಬ್ಸಲ್ಲೂ ಹೆಲ್ತ್ ಚೆಕಪ್ ಅಂತ ಮಾಡ್ತಾರೆ. ಹೋದರೆ ಒಂದು 100 ಟೆಸ್ಟು, ಅದು ಮನುಷ್ಯನಿಗೆ ಅವಶ್ಯಕತೆ ಇದೆಯೋ ಇಲ್ವೋ, 2000 ರೂಪಾಯಿಗೆ 200 ಟೆಸ್ಟು ಅಂತ ಹೇಳಿ ಇರೋ ಬರೋ ಟೆಸ್ಟೆಲ್ಲ ಮಾಡಿಬಿಡ್ತಾರೆ, ಪ್ಯಾಕೇಜು.
ಒಂದು ಪ್ಯಾಕೇಜ್.
ಇದು ಬಹಳ ತಪ್ಪು. ಯಾವಾಗಲೂ ಟೆಸ್ಟು ನಮಗಿರೋ ಕಾಯಿಲೆಯ ಗುಣಲಕ್ಷಣಗಳನ್ನು ನೋಡಿ ಅದಕ್ಕೆ ತಕ್ಕನಾಗಿ ಯಾವುದು ಬೇಕೋ ಅಷ್ಟೇ ಮಾಡಬೇಕು. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಉದಾಹರಣೆಗೆ ಈಗ ನಾನು ರುಮಟಾಯ್ಡ್ ಫ್ಯಾಕ್ಟರ್ ಅಂತ ಒಂದು ರಕ್ತ ಪರೀಕ್ಷೆ ಹೇಳಿದೆ, ಅದು ವೈರಲ್ ಇನ್ಫೆಕ್ಷನಲ್ಲಿ ಕೂಡ ಪಾಸಿಟಿವ್ ಬರ್ಬೋದು. ಈಗ ನಾವು ವೈರಲ್ ಆರ್ಥರೈಟಿಸ್ ಸರ್ವೇ ಸಾಮಾನ್ಯ, ಜ್ವರ ಬಂದ ತಕ್ಷಣ ಕೀಲು ನೋವು ಬರೋದು ಎಲ್ಲರಿಗೂ ಕಾಮನ್ನು. ಅದನ್ನು ನೋಡ್ಕೊಂಡು ನಾವೆಲ್ಲರೂ ನಾವು ಅದು ಗಮನ ಕೊಡದೆ ಎಲ್ಲರಿಗೂ rheumatoid arthritis ಡಯಾಗ್ನೈಸ್ ಮಾಡ್ತಾ ಹೋದರೆ ತಪ್ಪಾಗುತ್ತೆ. ಯಾಕೆ? rheumatoid arthritis ಒಂದ್ಸಲ ಬಂದರೆ ಜೀವನ ಪೂರ್ತಿ ಇರುವಂಥ ಕಾಯಿಲೆ. ಹೇಗೆ BPಗೆ, ಶುಗರ್ಗೆ, ಥೈರಾಯ್ಡ್ಗೆ ನಾವು ಮಾತ್ರೆ ತಗೋತೀವೋ ಅದೇ ಥರ rheumatoid arthritis ಕೂಡ ಜೀವನ ಪೂರ್ತಿ ಮಾತ್ರೆ ತಗೋಬೇಕು. ಸೊ ಇದು ತಪ್ಪು ಡಯಾಗ್ನೋಸ್ ಆಗಿಬಿಡುತ್ತೆ. ಸೊ ಟೆಸ್ಟ್ ಪಾಸಿಟಿವ್ ಬಂದಾಕ್ಷಣಕ್ಕೆ, ಈ ಹೆಲ್ತ್ ಚೆಕಪ್ಗಳಲ್ಲಿ ಟೆಸ್ಟ್ ಪಾಸಿಟಿವ್ ಬಂದಾಕ್ಷಣಕ್ಕೆ ಜನ ಹೆದರಬೇಕಾಗಿಲ್ಲ. ನನಗೆ ಈ ಒಂದು ದಿನದಲ್ಲಿ 40 ಪೇಷಂಟ್ ಬಂದರೆ ಅದರಲ್ಲಿ 3 ಜನ ಏನೂ ಕಾಯಿಲೆ ಇಲ್ಲದೆ ಪಾಸಿಟಿವ್ ಟೆಸ್ಟ್ ಇಟ್ಕೊಂಡ್ಬರುವಂಥ ಜನ, ಯಾಕೆಂದರೆ ಈ ಹೆಲ್ತ್ ಚೆಕಪ್ಗಳಿಂದ. ಸೊ ಹಾಗಾಗಿ ಒಂದು ವೈದ್ಯನಾಗಿ ನಾನು ಹೇಳೋದು, ಅನ್ನೆಸೆಸರಿ ಟೆಸ್ಟ್ ಮಾಡಬೇಡಿ. ಎರಡನೇದು, ಆ ಥರ ಏನೇ ಒಂದು ಯಾವುದೋ ಒಂದು ಕಾರಣಕ್ಕೆ ಟೆಸ್ಟ್ ಆಯಿತು ಅಂದರೆ ಗಾಬರಿ ಆಗಬೇಡಿ, ಸರಿಯಾದ ವೈದ್ಯರ ಹತ್ರ ತೋರಿಸಿ ಆ ಟೆಸ್ಟಿನ ಸಿಗ್ನಿಫಿಕೆನ್ಸ್ ಏನು ಅಂತ ತಿಳ್ಕೊಳ್ಳಿ.
ಡಾಕ್ಟ್ರೆ, ನೀವು ಹೇಳಿದ್ರಿ ಇವಾಗ ಡಯಾಬಿಟೀಸು ಮತ್ತು BP ಹೇಗಿರುತ್ತೆ, ಹೇಗೆ ಅದಕ್ಕೆ ಮಾತ್ರ ತಗೊಳ್ತೀವಿ ಹಾಗೆಯೇ ಇದಕ್ಕೂ ತಗೊಳ್ಬೇಕು ಅಂತ. ಆವಾಗ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗಲ್ವಾ? ಯಾಕೆಂತಂದರೆ BPಗೆ, ಶುಗರ್ಗೆ ಮಾಮೂಲಿ ಆಗೋಗಿದೆ, ಥೈರಾಯ್ಡ್ಗೆ ಇದು ದಿನನಿತ್ಯ ತಗೊಳ್ಳೇಬೇಕಾದಂಥ ಔಷಧಿಗಳು. ಇದ್ರ ಜೊತೆಗೆ ಇದನ್ನು ತಗೊಂಡಾಗ ಯಾವುದೇ ಅಡ್ಡ ಪರಿಣಾಮಗಳಾಗಲ್ವಾ?
ಖಂಡಿತ ಇಲ್ಲ. ಯಾಕೆಂದರೆ ಇದೆಲ್ಲ ಮೆಡಿಸಿನ್ಸ್ ಆ ಥರನೇ ಮಾಡಿದೆ. BP sugar ಸರ್ವೇ ಸಾಮಾನ್ಯ. ಇವತ್ತಿನ ದಿವಸ ಶುಗರ್ ನೋಡಿದ್ರೆ ಎವ್ರಿ ಅದರ್ ಪರ್ಸನ್ ಡಯಾಬಿಟೀಸ್ ಇದ್ದೇ ಇದೆ. ಸೊ ಹಾಗಾಗಿ ಬೇರೆ ಇತರೆ ಕಾಯಿಲೆಗಳಿಗೆ ಕೊಡುವಂಥ ಮಾತ್ರೆಗಳು, ಕೆಲವು ಕಾಯಿಲೆಗೆ ಕೊಡುವಂಥದ್ದು, ಈಗ ಫಾರ್ ಎಕ್ಸಾಂಪಲ್ ಯಾರಿಗೋ ಕ್ಯಾನ್ಸರ್ ಬಂತು ಅಂದರೆ ಅಂಥವೆಲ್ಲ ದೊಡ್ಡ ದೊಡ್ಡ ಕಾಯಿಲೆಗಳಿದ್ರೆ ಇವನ್ನೆಲ್ಲ ನಿಲ್ಲಿಸ್ತೀವಿ. ಬಟ್ ಅದು ಬಿಟ್ಟರೆ ಸರ್ವೇ ಸಾಮಾನ್ಯವಾಗಿ ನಾವು ತೊಗೊಳ್ಳೋವಂಥದ್ದು BPಗಿರ್ಬೋದು, ಶುಗರ್ಗಿರ್ಬೋದು, ಆಸ್ತಮಾ ಇರ್ಬೋದು, ಎಪಿಲೆಪ್ಸಿ ಇರ್ಬೋದು, ಇಂಥದಕ್ಕೆಲ್ಲ ಸರ್ವೇ ಸಾಮಾನ್ಯವಾಗಿ ತೊಗೊಳ್ಳೋಂಥ ಮಾತ್ರೆಗಳನ್ನ ನಮ್ಮ ಕೀಲ್ವಾಯು ಮೆಡಿಸಿನ್ಸ್ ಜೊತೆ ಕೂಡ ಖಂಡಿತ ತೊಗೋಬೋದು.
ಡಾಕ್ಟ್ರೆ, ಇದನ್ನ ನಮ್ಮ ಜೀವನ ಶೈಲಿಯನ್ನ ಬದಲಾಯಿಸ್ಕೊಂಡ್ರೆ ಅಥವಾ ಹೀಗೆ ಹೇಗೆ ಡಯಾಬಿಟೀಸ್ನ ರಿವರ್ಸ್ ಮಾಡಬಹುದು ಅಂತ ಹೇಳ್ತಾರೆ, BPನ ವಾಕಿಂಗ್ ಮಾಡಿ, ಒಳ್ಳೆ ಎಕ್ಸಸೈಸ್ ಮಾಡಿ, ನೀವು ಯೋಗ ಮಾಡಿ, ಮೆಡಿಟೇಷನ್ ಮಾಡೋದ್ರಿಂದ ಬ್ಯಾಲೆನ್ಸ್ ಮಾಡ್ಬೋದು ಅಂತ ಹೇಳ್ತಾರೆ. ಸೊ ಹಾಗೆ ಇದನ್ನ ಏನಾದರೂ ಮಾಡಬಹುದಾ?
ಇದು ನಾನು ಮೊದಲೇ ಹೇಳಿದಾಗೆ ಆಟೋ ಇಮ್ಯೂನ್ ಡಿಸೀಸ್. ಇದು ಯಾರಿಗೆ ಬರುತ್ತೆ, ಯಾತಕ್ಕೆ ಬರುತ್ತೆ ಅನ್ನೋದು ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ನಿನ್ನೆ ಚೆನ್ನಾಗಿದ್ದವನಿಗೆ ನಾಳೆ ಬರಬಹುದು. ಸೊ ಹಾಗಾಗಿ ಒಂದು ಕಾಯಿಲೆ ಬರದೇ ಇರೋ ಹಾಗೆ ಮಾಡೋದಕ್ಕೇನೂ ಇಲ್ಲ, ಬಟ್ ಬಂದಾಗ ಅದರ ತೀವ್ರತೆ, ಅದರ ಸಿವಿಯಾರಿಟಿನ ಖಂಡಿತ ಕಡಿಮೆ ಮಾಡ್ಬೋದು. ಏನೇನು ಮಾಡ್ಬೋದು? ಒಂದು ಮುಖ್ಯವಾದಿದ್ದು ಸ್ಮೋಕಿಂಗ್. ಸಿಗರೇಟ್, ತಂಬಾಕು ಸೇವನೆಯಿಂದ ಯಾರಿಗೆ rheumatoid_arthritis ಇರುತ್ತೋ ಅವರಿಗೆ ಅದು 2 ಪಟ್ಟು ಜಾಸ್ತಿ ಇರುತ್ತೆ. ಜೊತೆಗೆ ಈ ಮಾತ್ರೆಗಳು ಅಷ್ಟು ಚೆನ್ನಾಗಿ ಸ್ಮೋಕರ್ಸಲ್ಲಿ ಕೆಲಸ ಮಾಡೋದಿಲ್ಲ. ಎರಡನೇದು ಮದ್ಯಪಾನ, ಆಲ್ಕೋಹಾಲ್. ಆಲ್ಕೋಹಾಲ್ ಲಿವರ್ನಲ್ಲಿ ಮೆಟಬಲೈಸ್ ಆಗುತ್ತೆ. ಈ ಮಾತ್ರೆಗಳಿಗೂ ಕೂಡ ನಾರ್ಮಲ್ ಲಿವರ್ ಬೇಕು. ಸೊ ಎರಡೂ ನಾವು ಒಟ್ಟಿಗೆ ಮದ್ಯಪಾನ ಮಾಡ್ತಾ ಮಾಡ್ತಾ ಈ ಮಾತ್ರೆಗಳನ್ನ ತಗೊಂಡ್ರೆ ಲಿವರ್ಗೆ ಎಕ್ಸ್ಟ್ರಾ ಸ್ಟ್ರೆಸ್ ಕೊಟ್ಟಂಗಾಗುತ್ತೆ. ಸೊ ಹಾಗಾಗಿ ಇದು ಎರಡನೇದು. ಮೂರನೇದು ಡೆಂಟಲ್ ಹೈಜೀನ್, ನಮ್ಮ ಹಲ್ಲುಗಳನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು. ಒಂದು ಥಿಯರಿ ಏನಿದೆ ಅಂದರೆ, ಹಲ್ಲು ಸ್ವಚ್ಛತೆ ಯಾರು ಜಾಸ್ತಿ ಕಾಪಾಡಲ್ವೋ ಅವರಲ್ಲಿ ಕೂಡ ಆರ್ಥರೈಟಿಸ್ ತೀವ್ರತೆ ಹೆಚ್ಚು ಅನ್ನುವಂಥದ್ದು.
ಯಾಕೆ ಡಾಕ್ಟರ್?
ಇದು ಅಲ್ಲಿಂದ ಆಟೋ ಇಮ್ಯೂನ್ ಮೆಕ್ಯಾನಿಸಮ್ ಶುರು ಆಗುತ್ತೆ ಅನ್ನೋದು ಒಂದು ಥಿಯರಿ. ಸೊ ಹಾಗಾಗಿ ಹಲ್ಲಿನ ಸ್ವಚ್ಛತೆ ಬಹಳ ಮುಖ್ಯ. ಕೊನೆಯದಾಗಿ ನೀವು ಕೇಳಿದ್ರಿ, ಯೋಗ ಇರ್ಬೋದು, ಪ್ರಾಣಾಯಾಮ ಇರ್ಬೋದು, ಇದೆಲ್ಲ ಬಹಳ ಮುಖ್ಯ. ಯಾಕೆಂದರೆ ಒಂದು ಸಲ ಕೀಲು ನೋವು ಬಂದು ಕೀಲು ಆಡ್ಸೋಕ್ಕಾಗಲಿಲ್ಲ ಅಂದರೆ ಮಾತ್ರೆಯಿಂದ ನಾವು ಇನ್ಫ್ಲಮೇಷನ್ ಎಲ್ಲ ಕಮ್ಮಿ ಮಾಡ್ತೀವಿ, ಬಟ್ ಎಕ್ಸಸೈಸಿಂದ ಕೀಲನ್ನ ಆರೋಗ್ಯವಾಗಿ ಇಟ್ಕೋಬೋದು, ಜಾಯಿಂಟ್ಸ್ನ ಹೆಲ್ತಿಯಾಗಿ ಇಟ್ಕೋಬೋದು. ಸೊ ಹಾಗಾಗಿ ಯೋಗ ಇರ್ಬೋದು, ಪ್ರಾಣಾಯಾಮ ಇರ್ಬೋದು, ಇದೆಲ್ಲ ಬಹಳ ಮುಖ್ಯ. ಎಕ್ಸಸೈಸ್, ರುಟೀನ್ ಎಕ್ಸಸೈಸ್ ಇರ್ಬೋದು, ಏನೂ ಇಲ್ಲದೆ ಡೈಲಿ ವಾಕಿಂಗ್ ಇರ್ಬೋದು, ಇದೆಲ್ಲ ಮಾಡಬೇಕು. ಯಾಕೆಂದರೆ ಓವರಾಲ್ ಹೆಲ್ತ್ ಕೂಡ ಅಷ್ಟೇ ಮೇಂಟೈನ್ ಆಗಬೇಕು.
ಹಾಗಾದ್ರೆ ರುಮಟಾಯ್ಡ್ ಸಂಧಿವಾತ ಇರೋ ಮಹಿಳೆಯರು ಗರ್ಭಿಣಿ ಆಗಬಹುದಾ? ಯಾಕೆಂದ್ರೆ ನಾವು ಮೊದಲೇ ಮಾತಾಡಿದ ಹಾಗೆ ಒಂದು ಭಯ ಅನ್ನೋದಿರತ್ತೆ, ಅಯ್ಯೋ ನನಗಿದೆ, ನನ್ನ ಮಗುಗೆ ಬರುತ್ತಾ, ಅವರು ಕೂಡ ಇಡೀ ಜೀವನ ಇದೇ ಥರ ನಂತರನೇ ಮಾತ್ರೆ ತಗೊಳ್ಬೇಕಾಗತ್ತಾ, ಈ ಥರ ಎಲ್ಲ ಅನುಮಾನಗಳು ಇರುತ್ತೆ. ಸೊ ಅಂಥವ್ರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಒಂದು ಅಂಶ ನಾವು ಗಮನಿಸಬೇಕಾದ್ದು, ರುಮಟಾಯ್ಡ್ ಹೆಚ್ಚಾಗಿ ಮಹಿಳೆಯರಲ್ಲೇ ಬರೋದು, ಅದರಲ್ಲೂ ವಯಸ್ಕರ ಮಹಿಳೆಯಲ್ಲಿ.
ಸೊ ಹೆಚ್ಚಾಗಿ 30ರಿಂದ 50 ವರ್ಷದೊಳಗೆ. ಆ್ಯಂಡ್ ಬಹಳಷ್ಟು ಜನರು ಗರ್ಭಧಾರಣೆ ಆಗೋದು ಅದೇ ವಯಸ್ಸಿನಲ್ಲಿ, 30ರಿಂದ ಅಟ್ಲೀಸ್ಟ್ 30ರಿಂದ 40ರೊಳಗೆ. ಸೊ ಹಾಗಾಗಿ ಪ್ರೆಗ್ನೆನ್ಸಿ ಬಹಳ ಮುಖ್ಯ ಆಗುತ್ತೆ. ಪ್ರೆಗ್ನೆಂಟ್ ಆಗೋದಕ್ಕೆ ಈ ಕಾಯಿಲೆಯಿಂದ ಏನೂ ತೊಂದರೆ ಇಲ್ಲ. ಬಟ್ ಕೆಲವು ಮಾತ್ರೆಗಳು ನಾವು ಕೊಡೋದು ಪ್ರೆಗ್ನೆನ್ಸಿಗೆ ಸೇಫ್ ಇಲ್ಲ. ಸೊ ಹಾಗಾಗಿ ಒಂದು ಸಲ ಕಾಯಿಲೆ ಕಂಟ್ರೋಲಿಗೆ ಬಂದ ಮೇಲೆ ಗರ್ಭವತಿ ಆಗಬೇಕು ಅಂತ ಇದ್ದಿದ್ದನ್ನು ನಿಮ್ಮ ವೈದ್ಯರ ಜೊತೆ ಹೇಳಿದ್ರೆ ಪ್ರೆಗ್ನೆನ್ಸಿಗೆ ಯಾವ ಮಾತ್ರೆಗಳು ಸರಿ ಹೋಗಲ್ಲೋ ಅದನ್ನೆಲ್ಲ ಮುಂಚೆನೇ ನಿಲ್ಲಿಸ್ಕೊಂಡು, ಯಾವ ಮಾತ್ರೆ ಸರಿ ಹೊಂದುತ್ತೋ ಅದನ್ನು ಹಾಕ್ಕೊಂಡು ಥ್ರೂಔಟ್ ಪ್ರೆಗ್ನೆನ್ಸಿ ನೋಡ್ಕೋಬೋದು. ಜೊತೆಗೆ ಒಂದು ವಿಷಯ ಏನಂದರೆ, 100 ಜನ ಗರ್ಭವತಿಯರಾದರೆ ಅದರಲ್ಲಿ 60 ಜನಕ್ಕೆ ಆರ್ಥರೈಟಿಸು ಕಮ್ಮಿ ಆಗುತ್ತೆ ಪ್ರೆಗ್ನೆನ್ಸಿನಲ್ಲಿ.
ಇದು ಹೇಗೆ ಡಾಕ್ಟರ್?
ಇದು ಹಾರ್ಮೋನಲ್ ಇನ್ಫ್ಲುಯೆನ್ಸ್, ಪ್ರೆಗ್ನೆನ್ಸಿಯಿಂದ ಬರುವಂಥ ಹಾರ್ಮೋನಲ್ ಇನ್ಫ್ಲುಯೆನ್ಸು.
ಓಕೆ.
ಸೊ ಹಾಗಾಗಿ ಪ್ರೆಗ್ನೆನ್ಸಿ ಇರ್ಬೋದು, ಪ್ರೆಗ್ನೆಂಟ್ ಡೆಲಿವರಿ ಆದಮೇಲೆ ಮಗುಗೆ ಹಾಲು ಕುಡಿಸೋ ಸ್ಟೇಜ್ ಇರ್ಬೋದು, ಇದೆಲ್ಲನೂ ನೋಡ್ಕೋಬೋದು. ಸೊ ಹಾಗಾಗಿ ಆ ಚಿಂತೆ ಬೇಡ, ಪ್ರೆಗ್ನೆಂಟ್ ಆಗಬಹುದು. ಬಟ್ ಕೆಲವು ಮೆಡಿಸಿನ್ ಸೇಫ್ ಇದೆ, ಕೆಲವು ಮೆಡಿಸಿನ್ ಸೇಫ್ ಇಲ್ಲ. ಸೇಫ್ ಇಲ್ಲದೇ ಇರೋವಂಥ ಮೆಡಿಸಿನ್ಸ್ ನಿಲ್ಲಿಸಿ ಯಾವ್ದು ಸೇಫ್ ಇದೆಯೋ ಅದನ್ನು ತಗೊಂಡ್ರೆ ಏನೂ ತೊಂದರೆ ಆಗಲ್ಲ.
ಯಾವುದೇ ವಿಚಾರ ಇದ್ರೂ ಡಾಕ್ಟರ್ ಹತ್ರ ಮುಕ್ತವಾಗಿ ಮಾತಾಡಿ ಅವರ ಪ್ರಾಬ್ಲಮ್ಸ್ನ ಹೇಳ್ಕೊಂಡ್ರೆ ಆಗ ಪರಿಹಾರ ಕೊಡಲಿಕ್ಕೆ ಈಸಿ ಆಗುತ್ತೆ.
ಖಂಡಿತ.
ಡಾಕ್ಟರ್, ಈಗ ತಾನೇ ಹೇಳಿದ್ರಿ ನೀವು ಮಹಿಳೆಯರಲ್ಲೇ ಹೆಚ್ಚು ಕಾಣ್ತೀವಿ ಅಂತ, ಯಾಕೆ?
ಮಹಿಳೆಯರಲ್ಲಿ ಯಾಕೆ ಆಟೋ ಇಮ್ಯೂನ್ ಡಿಸೀಸ್ ಹೆಚ್ಚಾಗಿದೆ ಅಂತ ಇದುವರೆಗೂ ಗೊತ್ತಿಲ್ಲ. ಇದರಲ್ಲಿ ಹಲವಾರು ರೀಸನ್ಸ್ ಇದೆ. ಒಂದು ಫೀಮೇಲ್ ಹಾರ್ಮೋನ್ಸ್, ಎರಡನೇದು ಆಟೋ ಇಮ್ಯೂನ್ ಸಿಸ್ಟಮ್ ಮೆಕ್ಯಾನಿಸಮೇ ಸ್ವಲ್ಪ ಬೇರೆ ಇರಬಹುದು ಅಂತ. ಹೊರರೋಗಿ ವಿಭಾಗ ಔಟ್ ಪೇಷಂಟ್ಸ್ ನೋಡಿದಾಗ 70% ನನ್ನ ರೋಗಿಗಳೆಲ್ಲ ಮಹಿಳೆಯರು. ಇನ್ನು 30% ಅಷ್ಟೇ. ಗಂಡಸರಿಗೆ ಬರಲ್ಲ ಅಂತಲ್ಲ, ಖಂಡಿತ ಬರುತ್ತೆ. ಬಟ್ ಬಂದಾಗ ಮಹಿಳೆಯರಿಗಿನ್ನ ತೀವ್ರತೆ ಜಾಸ್ತಿ ಇರುತ್ತೆ. ಬಟ್ ಹೆಚ್ಚಾಗಿ ಮಹಿಳೆಯರಲ್ಲಿ ಬರುವಂಥದ್ದು.
ಮಕ್ಕಳಲ್ಲಿ ಬಂದ್ರೆ ಅಂದ್ರೆ ಯಾಕೆಂದ್ರೆ ಅವರು ಬೆಳೀತಾ ಇರ್ತಾರೆ, ಅವರು ಮೆಡಿಸಿನ್ಸ್ ತಗೊಂಡು ಇದನ್ನ ಸ್ವಲ್ಪ ಮಟ್ಟಿಗೆ ನಿಭಾಯಿಸ್ಕೊಳ್ತಾರೆ ಅಂತ ಅನ್ಸುತ್ತೆ. ಆದ್ರೆ ವಯಸ್ಕರಲ್ಲಿ ಅಥವಾ ತುಂಬಾ ವಯಸ್ಸಾದವರಿಗೆ ಬಂದ್ರೆ ಇದನ್ನ ತಡೆಗಟ್ಟೋದು ಅಥವಾ ಅದನ್ನ ತಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ ಏನೋ ಅನ್ಸುತ್ತೆ. ನಾನು ನೋಡಿದ್ದೀನಿ ಎಷ್ಟೋ ಕೈಯೆಲ್ಲ ತುಂಬಾ ವಿಕಾರವಾಗಿ ಆಗೋಗುತ್ತೆ, ಅದ್ರದ ನೈಜ ಸ್ವರೂಪನೇ ವಿಕಾರ ಆಗಿರೋ ಅಂಥದನ್ನೆಲ್ಲ ನಾವು ನೋಡ್ತಾ ಇದ್ದೀವಿ. ಸೊ ಅದನ್ನಂತೂ ಕ್ಯೂರ್ ಮಾಡೋಕ್ಕಾಗಲ್ಲ ಅನ್ಸುತ್ತೆ ಅಲ್ಲ ಡಾಕ್ಟರ್?
ಇದರಲ್ಲಿ ಎರಡು ವಿಷಯ ಇದೆ. ಮಕ್ಕಳಿಗೂ ಇದು ಸಲೀಸಲ್ಲ. ಆಡೋ ಮಗುಗೆ ಮಂಡಿ ಊದ್ಬಿಟ್ರೆ ಎದ್ದು ಓಡಾಡೋಕ್ಕಾಗಲ್ಲ ಆ ಮಗುಗೆ. ಮಗುದು ಬೆಳೀತಿರೋ ದೇಹ, ಮಗುಗೆ ಬಹಳ ಅರ್ಜೆಂಟಾಗಿ ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಯಾಕೆಂದರೆ ಕೀಲು ಒಂದ್ಸಲ ಡ್ಯಾಮೇಜ್ ಆಗಿಬಿಟ್ರೆ ಆ ಗ್ರೋತ್ ಅಫೆಕ್ಟ್ ಆಗುತ್ತೆ ಮಗುಗೆ. ಸೊ ಹಾಗಾಗಿ ಮಕ್ಕಳಲ್ಲಿ ಬಹಳ ಬೇಗ ಇದು ಸ್ಕೆಲಿಟನ್ ಸ್ಟ್ರಕ್ಚರ್ನ ಅಫೆಕ್ಟ್ ಮಾಡಿಬಿಡುತ್ತೆ. ನೀವು ಹೇಳಿದ ಬಹಳ ಊನ ಆಗೋದು ಹೌದು.
ಊನ ಆಗೋದು.
ಎರಡನೇದು ಬಹಳ ಮುಖ್ಯವಾದ ಪ್ರಶ್ನೆ, ವಯಸ್ಕರಲ್ಲಿ ಪ್ರಾಬ್ಲಮ್ ಏನಂದರೆ ನೋವು ಅಷ್ಟೇ ಅಲ್ಲ, ಅವ್ರಿಗಿರೋ ಬೇರೆ ಕಾಯಿಲೆಗಳಿಗೆ ಎಷ್ಟೋ ಮಾತ್ರೆಗಳು ಕೊಡ್ಲಿಕ್ಕೆ ಕಷ್ಟ ಆಗುತ್ತೆ ವಯಸ್ಕರಿಗೆ. ಸೊ ಹಾಗಾಗಿ ನಾವು ನೋಡಿ ಬಹಳ, ಇವ್ರು ಎರಡೂ ಒಂಥರ ಮಕ್ಕಳಿದ್ದಂಗೆನೆ, ವಯಸ್ಕರು ಒಂದು ಮಕ್ಕಳಿದ್ದಂಗೆನೆ, ಮಕ್ಕಳು ಹೇಗೋ ಅದೇ ಥರ ಅವರು ಸೊ ನಾವು ನೋಡಿ ಕೊಡಬೇಕಾಗುತ್ತೆ. ಕೆಲವು ಆ ವಯಸ್ಸಿನವರಲ್ಲಿ ಸೇಫ್ ಆಗಿರುವಂಥ ಮಾತ್ರೆಗಳಿದೆ, ಅದನ್ನು ಕೊಡ್ತೀವಿ. ಬಟ್ ನೀವು ಊನತೆ ಬಗ್ಗೆ ಹೇಳಿದ್ರಿ, ಆ ಊನತೆ ಯಾವಾಗ ಆಗುತ್ತೆ ಅಂದರೆ ವರ್ಷಾನುಗಟ್ಟಲೆ ಸರಿಗೆ ಟ್ರೀಟ್ಮೆಂಟ್ ತಗೊಳ್ಳದೇ ಇದ್ದಾಗ. ಅರ್ಲಿ ಡಯಾಗ್ನೋಸಿಸ್, ಬಹಳ ಬೇಗ ಪತ್ತೆ ಹಚ್ಚಿದ್ರೆ ಡಿಫಾರ್ಮಿಟೀಸ್ನ ತಪ್ಪಿಸಬಹುದು, ಊನತೆಯನ್ನು ತಪ್ಪಿಸ್ಬೋದು. ಅದೇ ಮುಖ್ಯವಾದ ಮೆಸೇಜ್ ನಾನು ಕೇಳುಗರಿಗೆ ತಲುಪಿಸ್ತಾ ಇರೋದು.
ಡಾಕ್ಟ್ರೆ, ಇದು ಬರೀ ಮೆಡಿಸಿನಿಂದಾನೇ ಬ್ಯಾಲೆನ್ಸ್ ಮಾಡ್ಬೋದು ಅಥವಾ ತಡೆಗಟ್ಟಬಹುದಾ, ಅಥವಾ ಇದರಲ್ಲಿ ಶಸ್ತ್ರಚಿಕಿತ್ಸೆ ಏನಾದರೂ ಅಗತ್ಯ ಇದೆಯಾ?
ಇದಕ್ಕೆ ಬಹಳ ಉತ್ತಮವಾದ ಮೆಡಿಸಿನ್ಸ್ ಇದೆ. ಎಲ್ಲರೂ ಏನು ಅನ್ಕೋತಾರೆ, ಕೀಲು ನೋವು ಬಂದ ತಕ್ಷಣ ನೋವಿನ ಮಾತ್ರೆ ಕೊಟ್ಬಿಡ್ತಾರೆ, ಸ್ಟಿರಾಯ್ಡ್ ಕೊಟ್ಬಿಡ್ತಾರೆ, ಇದೊಂದೇ ಕಲ್ಪನೆ ಜನರಲ್ಲಿ ಇರೋದು.
ಇತ್ತೀಚೆಗಂತ ಅದು ಹೌದು ಡಾಕ್ಟ್ರೆ.
ಹೌದು, ಖಂಡಿತ. ಯಾಕೆಂದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಏನು ಕೊಡಬೇಕು ಅಂತ ಗೊತ್ತಿಲ್ಲ. ಎಷ್ಟು ಅಡ್ವಾನ್ಸ್ಮೆಂಟ್ ಆಗಿದೆ ಅಂದರೆ ಆರ್ಥರೈಟಿಸ್ಗೆ ನೋವು ಬಂದಾಗ ಸಹಜ ನೋವಿನ ಮಾತ್ರೆಗಳು ಕೊಡೋದು, ಬಟ್ ಶಾರ್ಟ್ ಡ್ಯೂರೇಷನ್ಗೆ. ನೋವು ಬಂದಾಗ ಸ್ಟಿರಾಯ್ಡ್ಸ್ ತಗೊಳ್ಳೋದು ಸಹಜ, ಯಾಕೆಂದರೆ ಅದು ನೋವಿನ ಮಾತ್ರೆಗಿನ್ನ ಉತ್ತಮವಾದಂತಹ ಒಂದು ಔಷಧಿ. ಸ್ಟಿರಾಯ್ಡ್ ತಗೊಂಡ್ರೆ ತಪ್ಪಲ್ಲ, ಅದು ಎಷ್ಟು ಡೋಸ್ನಲ್ಲಿ ತಗೋಬೇಕು, ಯಾವ ಪ್ರಮಾಣದಲ್ಲಿರಬೇಕು, ಎಷ್ಟು ದಿನಕ್ಕೆ ತಗೋಬೇಕು, ಇದೆಲ್ಲ ಗೊತ್ತಿರಬೇಕು. ಸೊ ಅದು ಗೊತ್ತಿಲ್ಲದೆ ತಮ್ಮ ತಾವೇ ತಗೊಂಡಾಗ ಪ್ರಾಬ್ಲಮ್ ಆಗುತ್ತೆ. ಸೊ ಮುಖ್ಯವಾಗಿ ಮೊದಲಿಗೆ ಈ ಥರದ ಮಾತ್ರೆಗಳನ್ನ ಕೊಟ್ಟು ನೋವನ್ನು ಕಮ್ಮಿ ಮಾಡ್ತೀವಿ. ಎರಡನೇದು ಡಿಸೀಸ್ ಮಾಡಿಫೈಯಿಂಗ್ ಡ್ರಗ್ ಅಂತ, ಕಾಯಿಲೆಯ ಒಂದು ಟ್ರಾಜೆಕ್ಟ್ರಿ ಏನಿದೆ ಅದನ್ನೇ ದಿಶೆ, ಅದನ್ನೇ ಬದಲಾಯಿಸುವಂಥದ್ದು. ಸೊ ನಾವು ಮಾತ್ರೆ ಕೊಡದೇ ಇದ್ದರೆ ಕಾಯಿಲೆ ನಿರಂತರವಾಗಿ ಜಾಸ್ತಿ ಹಾಕ್ಕೊಂಡು ಹೋಗುತ್ತೆ. ವೆರೇಜ್ ಈ ಡಿಸೀಸ್ ಮಾಡಿಫೈಯಿಂಗ್ ಡ್ರಗ್ಸ್ ಕೊಟ್ಟರೆ ಕಾಯಿಲೆ ಹೆಚ್ಚಾಗೋದನ್ನು ತಪ್ಪಿಸ್ಬೋದು, ಊನತೆ ಬರೋದನ್ನು ತಪ್ಪಿಸ್ಬೋದು. ಹಲವಾರು ಬಹಳ ಸಿಂಪಲ್ ಮಾತ್ರೆಗಳಿದೆ, ಅದನ್ನೆಲ್ಲ ಕರೆಕ್ಟಾಗಿ ತಗೊಂಡ್ರೆ ಕಾಯಿಲೆನ ಜಾಸ್ತಿ ಆಗೋದನ್ನು ತಪ್ಪಿಸ್ಬೋದು. ಅವನ್ನು ಮಾತ್ರ ಲಾಂಗ್ ಟರ್ಮ್ ಕಂಟಿನ್ಯೂ ಮಾಡ್ತೀವಿ. ನೋವಿನ ಮಾತ್ರೆ ಆಗಲಿ, ಸ್ಟಿರಾಯ್ಡ್ ಆಗಲಿ, ಯಾವುದನ್ನು ಲಾಂಗ್ ಟರ್ಮ್ ಕಂಟಿನ್ಯೂ ಮಾಡೋದಿಲ್ಲ.
ಶಸ್ತ್ರಚಿಕಿತ್ಸೆಯಲ್ಲಿ ಇದನ್ನ ಸರಿ ಮಾಡಬಹುದಾ?
ಶಸ್ತ್ರಚಿಕಿತ್ಸೆ ಯಾವಾಗ ಬರುತ್ತೆ ಅಂದರೆ ಕೀಲು ಕಂಪ್ಲೀಟಾಗಿ ಡ್ಯಾಮೇಜ್ ಆದಾಗ. ಆ್ಯಂಡ್ ಶಸ್ತ್ರಚಿಕಿತ್ಸೆ ಯಾವುದಕ್ಕೆ ಮಾಡ್ಬೋದು? ಹಬ್ಬಬ್ಬ ಅಂದರೆ ಮಂಡಿಗೆ ಮಾಡ್ಬೋದು, ಇಲ್ಲ ಹಿಪ್ಸಿಗೆ ಮಾಡ್ಬೋದು. ಸಣ್ಣ ಸಣ್ಣ ಕೈ ಬೆರಳುಗಳಿಗೆಲ್ಲ ಇನ್ನೂ ಶಸ್ತ್ರಚಿಕಿತ್ಸೆ ಅಷ್ಟು ಅಡ್ವಾನ್ಸ್ ಆಗಿಲ್ಲ. ಸೊ ಇವೆರಡೇ ಮುಖ್ಯವಾದ ಕೀಲುಗಳಿಗೆ ಮಾಡ್ಬೋದು ಅಂಥದ್ದು. ಕೆಲವರು ಶೋಲ್ಡ್ರಿಗೆ ಮಾಡ್ತಾರೆ, ಎಲ್ಬೋಗೆ ಮಾಡ್ತಾರೆ, ಬಟ್ ಇವೆಲ್ಲ ರೇರು. ಅದಕ್ಕೆ ಮುಖ್ಯವಾಗಿ ಊನತೆ ಬರೋಕ್ಕೆ ಮುಂಚೆನೇ ಮೆಡಿಸಿನ್ ಶುರು ಮಾಡಿದ್ರೆ ಊನತೆ ತಪ್ಪಿಸ್ಬೋದು, ಊನತೆ ತಪ್ಪಿಸಿದ್ರೆ ಶಸ್ತ್ರಚಿಕಿತ್ಸೆ ತಪ್ಪಿಸ್ಬೋದು.
ಓಕೆ ಡಾಕ್ಟರ್, ಸರಿ. ಈ ಜೀವನ ಶೈಲಿ ಅಂತ ಬಂದಾಗ ಇತ್ತೀಚೆಗೆ ತುಂಬ ಫುಡ್ಡಲ್ಲಿ ವೆರೈಟಿ ನೋಡ್ತಾ ಇದ್ದೀವಿ, ಮತ್ತು ಮಕ್ಕಳೆಲ್ಲ ಒಂದು ಕಡೆ ಕೂತ್ಕೊಂಡ್ಬಿಡೋದು, ಗ್ಯಾಜೆಟ್ಸ್ ಜೊತೆಗೆ ಕಳೀತಾ ಇದ್ದಾರೆ, ಫಿಸಿಕಲ್ ಆ್ಯಕ್ಟಿವಿಟೀಸ್ ಎಲ್ಲ ಕಡಿಮೆ ಆಗ್ತಾ ಇದೆ. ಇದರಿಂದ ಏನಾದರೂ ಇದಕ್ಕೆ ಎಫೆಕ್ಟ್ ಆಗುತ್ತಾ ಅಂತ ಹೇಳ್ತೀರಾ, ಹೇಗೆ?
ಖಂಡಿತ. ಯಾಕೆಂದರೆ ರುಮಟಾಯ್ಡ್ ಆರ್ಥರೈಟಿಸ್ ಅಂತ ಹೇಳಿದಾಗ ಅಥವಾ ಸಂಧಿವಾತ ಅಂತ ಹೇಳಿದಾಗ ನಾವೆಲ್ಲರೂ ಸಹಜವಾಗಿ ಅದನ್ನು ಕೀಲು ಕಾಯಿಲೆ ಅನ್ಕೋತೀವಿ. ಆದರೆ rheumatoid_arthritis ಬರೀ ಕೀಲಿನ ಕಾಯಿಲೆ ಅಲ್ಲ. rheumatoid_arthritis ಕಂಟ್ರೋಲ್ ಆಗಲಿಲ್ಲ ಅಂದರೆ ಒಂದಂಶ ಕೀಲುಗಳು ಉಣತ್ತೆ, ಇನ್ನೊಂದಂಶ ಇದೇ ಪ್ರಾಬ್ಲಮ್ ಕಣ್ಣಿಗೆ ತಗಲ್ಬೋದು, ಶ್ವಾಸಕೋಶ ಲಂಗ್ಸಿಗೆ ತಗಲ್ಬೋದು, ನರಗಳಿಗೆ ತಗಲ್ಬೋದು. ಹಾಗೆಯೇ ಅನ್ಕಂಟ್ರೋಲ್ಡ್ ಆರ್ಥರೈಟಿಸ್ ಇದ್ದವರಿಗೆ ಹೆಚ್ಚಾಗಿ ಹೃದಯಾಘಾತ, ಹಾರ್ಟ್ ಅಟ್ಯಾಕ್ಸ್ ಆಗುವಂಥ ಚಾನ್ಸಸ್ ಹೆಚ್ಚು.
ಹ್ಮ್ ಹ್ಮ್
ಸೊ ಹಾಗಾಗಿ ಇದನ್ನು ಸಿಸ್ಟಮಿಕ್ ಇನ್ಫ್ಲಮೇಟರಿ ಡಿಸೀಸ್ ಅಂತೀವಿ. ಅಂದರೆ ಇನ್ಫ್ಲಮೇಷನ್ ಏನಿದೆ ಅದು ಬರೀ ಜಾಯಿಂಟ್ಸಲ್ಲ, ದೇಹ ಪೂರ್ತಿ ಆಗುವಂಥದ್ದು. ಸೊ ಹಾಗಾಗಿ ಒಬ್ಬನಿಗೆ ಕೀಲುವಾಯು ಇದ್ದು ಒಬ್ಬನಿಗೆ ಕೀಲುವಾಯು ಇಲ್ಲದೇ ಇರೋವನ್ನ ನೋಡಿದ್ರೆ, ಕೀಲುವಾಯು ಕಂಟ್ರೋಲಲ್ಲಿ ಇಲ್ಲದೇ ಇರುವಂತಹ ಒಬ್ಬ ಮನುಷ್ಯನಿಗೆ ಹೃದಯಾಘಾತ ಆಗೋ ಚಾನ್ಸಸ್ಸು 2 ಪಟ್ಟಷ್ಟು ಜಾಸ್ತಿ. ಸೊ ಹಾಗಾಗಿ ಕೀಲುವಾಯು ಹೇಗೆ ಕಂಟ್ರೋಲ್ ಮಾಡ್ತೀವೋ ಹಾಗೆ ನಮ್ಮ ಜೀವನ ಶೈಲಿ ಕೂಡ ಬಹಳ ಮುಖ್ಯ ಆಗುತ್ತೆ. ಇದು ಒಂದು ಎಕ್ಸ್ಟ್ರಾ ರಿಸ್ಕ್ ಫ್ಯಾಕ್ಟರ್ ಇದ್ದಂಗೆ. ಇದು this is equal to smoking.
ಹ್ಮ್
ಒಬ್ಬ ಕೀಲುವಾಯು ಇಲ್ಲದೇ ಇರೋನಿಗೆ ಸ್ಮೋಕ್ ಮಾಡಿದ್ರೆ ಹೃದಯಾಘಾತ ಆಗೋ ಚಾನ್ಸಸ್ ಎಷ್ಟಿದೆಯೋ ಅದೇ ಥರ ಸ್ಮೋಕ್ ಮಾಡದೇ ಇದ್ದರೂ ಕೀಲುವಾಯು ಇದ್ದರೆ ನಿಮ್ಮ ಚಾನ್ಸಸ್ ಹೆಚ್ಚು. ಸೊ ಅದನ್ನು ಕಮ್ಮಿ ಮಾಡ್ಕೋಬೇಕು ಅಂದರೆ ಜೀವನ ಶೈಲಿಯ ತಿದ್ದುಪಡಿ ಬಹಳ ಮುಖ್ಯ. ಡಯಟ್ಟಾಗಿ ನೋಡಿದಾಗ ಇಂಥ ಪರ್ಟಿಕ್ಯುಲರ್ ಬಹಳಷ್ಟು ಜನ ಕೇಳ್ತಾರೆ, ಸರ್ ನಾನು ಏನು ತಿನ್ಬೋದು, ವಾಯು ಪದಾರ್ಥ ತಿನ್ಬೋದಾ, ಅವರೆಕಾಯಿ ತಿನ್ನಬಾರ್ದಾ, ಆಲೂಗೆಡ್ಡೆ ತಿನ್ನಬಾರ್ದಾ? ಈ ವಾಯುಗೂ ಕೀಲುವಾಯುಗೂ ಏನೂ ಸಂಬಂಧ ಇಲ್ಲ.
ಇಲ್ಲೇ ಕನ್ಫ್ಯೂಸ್ ಆಗೋದು ಜನಗಳು ಡಾಕ್ಟ್ರೆ.
ಖಂಡಿತ. ಯಾಕೆಂದರೆ ಎಲ್ಲರೂ ವಾಯು ಒಂದು ಬಿಟ್ಟರೆ ಆಲೂಗೆಡ್ಡೆ ಅವರೆಕಾಯಿ ಅನ್ಕೊಳ್ಳೋದು ಬಹಳ ಸರ್ವೇ ಸಾಮಾನ್ಯ.
ಹೌದು.
ಆ ವಾಯುಗೂ ಈ ವಾಯುಗೂ ಏನೂ ಸಂಬಂಧ ಇಲ್ಲ. ಡಯಟ್, ಮಿಕ್ಸೆಡ್ ಹೆಲ್ತಿ ಡಯಟ್ ತಿಂದರೆ ಏನೂ ತಪ್ಪಿಲ್ಲ. ಆಬ್ವಿಯಸ್ಲಿ ನಾವು ಏನೇನು ಆರೋಗ್ಯವಾಗಿರೋದಕ್ಕೆ ಮಾಡ್ತೀವೋ ಅದೆಲ್ಲ ಇದಕ್ಕೂ ಮಾಡಬೇಕು. ಇನ್ಸ್ ಒಂದು ಪಟ್ಟು ಎಕ್ಸ್ಟ್ರಾನೇ ಮಾಡಬೇಕು ಆರೋಗ್ಯವಾಗಿರೋದಕ್ಕೆ. ಸೊ ಡೈಲಿ ಎಕ್ಸಸೈಸು, ನಾನು ಹೇಳ್ದಾಗೆ ಅಭ್ಯಾಸಗಳು ಅಂದರೆ ದುರಭ್ಯಾಸ, ಸ್ಮೋಕಿಂಗ್ ಇರ್ಬೋದು ಅಥವಾ ಮದ್ಯಪಾನ ಇರ್ಬೋದು, ಇದನ್ನೆಲ್ಲ ಕಟ್ ಡೌನ್ ಮಾಡಬೇಕಾಗತ್ತೆ. ಹೆಲ್ತಿ ಲೈಫ್ ಸ್ಟೈಲ್ ಲೀಡ್ ಮಾಡಿದ್ರೆ ನಾರ್ಮಲ್ ಆಗಿ ಬದುಕೋದಕ್ಕೆ ಏನೂ ತೊಂದರೆ ಇಲ್ಲ. ಒಬ್ಬ ಮನುಷ್ಯ ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಳ್ಳೋರು ನೋಡಿದ್ರೆ ಇವ್ರಿಗೆ ನಿಜವಾಗ್ಲೂ ಕೀಲ್ವಾಯು ಇದೆಯಾ ಅಂತಲೇ ಜನರು ಆಶ್ಚರ್ಯ ಪಡಬೇಕು.
ಹ್ಮ್
ಆ ಮಟ್ಟಕ್ಕೆ ಅವರ ಜೀವನ ಶೈಲಿನ ನಾವು ಬದಲಾಯಿಸ್ಬೋದು, ಆ ಕ್ವಾಲಿಟಿ ಆಫ್ ಲೈಫ್ ಕೊಡಬಹುದು.
ಡಾಕ್ಟ್ರೆ, ಕೊನೆಯದಾಗಿ ನಿಮ್ಮ ಸಂದೇಶ ನಮ್ಮ ಕೇಳುಗರಿಗೆ.
ಮುಖ್ಯವಾಗಿ ಕೊನೆಯದಾಗಿ ನಾನು ಹೇಳೋದಕ್ಕೆ ಇಷ್ಟಪಡೋದು, ಆರ್ಥರೈಟಿಸ್ ಬಂತು ಅಂತ ಯೋಚನೆ ಮಾಡಬೇಡಿ. ಇವತ್ತಿನ ಮಾಡ್ರನ್ ಸೈನ್ಸಲ್ಲಿ ಒಳ್ಳೊಳ್ಳೆ ಟ್ರೀಟ್ಮೆಂಟ್ ಇದೆ, ವೈದ್ಯರ ಸಲಹೆ ಪಡೀರಿ, ಸಾಧ್ಯವಾದರೆ ರುಮಟಾಲಜಿಸ್ಟ್ ಹತ್ರ ಹೋಗಿ. ನಾನು ಹೇಳಿದ ಹಾಗೆ ಭಾಳಷ್ಟು ಕರ್ನಾಟಕದಲ್ಲಿ ಎಷ್ಟೋ ಕಡೆ ರುಮಟಾಲಜಿಸ್ಟ್ ಇಲ್ಲ. ಸೊ ಹಾಗಾಗಿ ಅಟ್ಲೀಸ್ಟ್ ಫಿಸಿಷಿಯನ್ಸ್ ಹತ್ರ ಹೋಗಿ. ಭಾಳಷ್ಟು ಫಿಸಿಷಿಯನ್ಸ್ಗೆ ಇವತ್ತಿನ ದಿವಸ ಗೊತ್ತಿದೆ ಕೀಲ್ವಾಯು ಅಂದರೆ ಏನು ಅಂತ.
ನಿಮ್ಮ ಪ್ರಾಬ್ಲಮ್ನ ಸಿವೆರಿಟಿನ ಗಮನಿಸಿ ಅವರು ಹಾಗೇನಾದರೂ ನಿಜವಾಗ್ಲೂ ನಿಮಗೆ ಸಂಧಿವಾತ ತಜ್ಞರ ಅವಶ್ಯಕತೆ ಇದ್ದರೆ ಖಂಡಿತ ರೆಫರ್ ಮಾಡ್ತಾರೆ. ಎರಡನೇದು, ನೀವೇ ನೀವಾಗಿ ಚಿಕಿತ್ಸೆ, ಸ್ವಯಂ ಚಿಕಿತ್ಸೆ ಖಂಡಿತ ಬೇಡ.
ಸ್ವಯಂ ಚಿಕಿತ್ಸೆ ಮಾಡಬಾರ್ದು.
ಯಾಕೆಂದರೆ ಇದು ಮೊದಲು ಮೊದಲು ಬರೀ ನೋವಾಗಿ ಕಾಣಿಸ್ಕೊಳ್ಳುತ್ತೆ, ಇದರ ತೀವ್ರತೆ ಅರ್ಥ ಆಗೋದಿಲ್ಲ ಮೊದಲು ಮೊದಲು. ಇದರ ತೀವ್ರತೆ ಬೆಳೀತಾ ಬೆಳೀತಾ ಹೋದಾಗ ಗೊತ್ತಾಗತ್ತೆ. ಮಕ್ಕಳಿಗೆ ಬಂದಾಗ ಉದಾಸೀನತೆ ಮಾಡಬೇಡಿ, ಯಾಕೆಂದರೆ ಅದು ಬೆಳೆಯೋ ದೇಹ. ಈ ಅರ್ಲಿಯಾಗಿ ನಾವು ಅದನ್ನು ಪತ್ತೆ ಹಚ್ಚಲಿಲ್ಲ ಅಂದರೆ ಕೀಲು ಊನತೆ ಆಗಿಬಿಟ್ರೆ ಮಕ್ಕಳಿಗಿನ್ನ ಅಡಲ್ಟ್ಸ್ಗಿನ್ನ ಮಕ್ಕಳಲ್ಲೇ ಆ ತೊಂದರೆ ಜಾಸ್ತಿ. ಯಾಕೆಂದರೆ ಗ್ರೋತ್ ಹೋಗ್ಬಿಡುತ್ತೆ ಮಕ್ಕಳಿಗೆ. ಹೆದರಬೇಡಿ, ಕೀಲುವಾಯು ಸಂಧಿವಾಯುಗೆ ಟ್ರೀಟ್ಮೆಂಟ್ ಇದೆ. ಒಂದೇ ವಾರಕ್ಕೆ ಒಂದೇ ಮಾತ್ರೆ ಕೊಟ್ಟು ಕೂಡ ನಿಮ್ಮ ಕಾಯಿಲೆನ ಕಂಟ್ರೋಲ್ ಮಾಡಬಹುದು.
ಏನೇ ನೋವಾದರೂ ಮೊದಲು 5 ವಾರ, 10 ವಾರ, 1 ತಿಂಗಳು ಬೇರೆ ಡಾಕ್ಟರ್ ಹತ್ರ ಹೋಗಿ ತಮಗೆ ತೋಚಿದಂಥ ಮಾತ್ರೆ, ಔಷಧಿಗಳು, ಎಣ್ಣೆಗಳನ್ನ ಹಚ್ಕೊಂಡು ಮನೇಲೇ ಒಂದು ಮನೆ ಔಷಧಿಯನ್ನು ಮಾಡಿಕೊಂಡು ಅದನ್ನು ಎಳ್ಕೊಂಡು ಹೋಗಿ ಲಾಸ್ಟಲ್ಲಿ ಯಾವುದಕ್ಕೂ ಬಗ್ಲಿಲ್ಲ ಅಂತ ಹೇಳಿದಾಗ ಡಾಕ್ಟರ್ ಹತ್ರ ಹೋದಾಗ ಅದು ಕಾಯಿಲೆ ಉಲ್ಬಣ ಆಗಿರುತ್ತೆ, ಚಿಕಿತ್ಸೆ ತುಂಬ ದೀರ್ಘವಾಗುತ್ತೆ. ಅದೆಲ್ಲ ಬೇಡ. ಯಾವಾಗ ನಿಮಗೆ ತೊಂದರೆ ಆಗುತ್ತೆ ತಕ್ಷಣ ಹತ್ತಿರದ ಡಾಕ್ಟರ್ ಹತ್ರ ಹೋದ್ರೂ ಪರವಾಗಿಲ್ಲ, ಅವರು ನಿಮ್ಮನ್ನ ಸಂಧಿವಾತ ತಜ್ಞರ ಹತ್ರ ಕಳಿಸ್ತಾರೆ. ಅದನ್ನ ತೀವ್ರತೆಯನ್ನ ನೋಡಿ ಖಂಡಿತ ನಿಮಗೆ ಅಗತ್ಯ ಬಿದ್ರೆ ಅಂತ ಡಾಕ್ಟರ್ ಹೇಳ್ತಾ ಇದ್ದಾರೆ. ಇಷ್ಟೊತ್ತು ರುಮಟಾಲಜಿಸ್ಟ್ ಡಾಕ್ಟರ್ ರಮೇಶ್ ಜೋಯಿಸ್ ಅವರು ಮಣಿಪಾಲ್ ಹಾಸ್ಪಿಟಲ್ ಬೆಂಗಳೂರು ಇಲ್ಲಿಗೆ ಬಂದು ಇವತ್ತಿನ ಕಾರ್ಯಕ್ರಮದಲ್ಲಿ rheumatoid_arthritis ಬಗ್ಗೆ ಇಷ್ಟೆಲ್ಲ ಮಾಹಿತಿಯನ್ನ ನೀಡಿದ್ದಾರೆ. ಡಾಕ್ಟರ್, ಇಷ್ಟೆಲ್ಲ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ನೀವು ಹಂಚಿಕೊಂಡ್ರಿ. ನಮ್ಮ ಕೇಳುಗರಿಗೂ ಇವಾಗ ಅನ್ಸಿರತ್ತೆ, ಖಂಡಿತ ಇದನ್ನ ನೆಗ್ಲೆಕ್ಟ್ ಮಾಡಬಾರ್ದು. ಅದರಲ್ಲೂ ನೀವು ಹೇಳಿದಿರಾ ಎಲ್ಲ ವಯಸ್ಸಿನವ್ರಿಗೂ ಬರುವಂತಹ ಕಾಯಿಲೆ ಇದು. ಜೀವನ ಶೈಲಿಯನ್ನು ನಾವು ಸುಧಾರಿಸ್ಕೊಂಡ್ರೆ, ಎಕ್ಸಸೈಸ್ ಮಾಡಿಕೊಂಡು ಒಳ್ಳೆ ಆಹಾರವನ್ನು ತಿನ್ಕೊಂಡು ಇದ್ರೆ ಖಂಡಿತವಾಗ್ಲೂ ಯಾವ ಕಾಯಿಲೆ ನಮಗೆ ಬರಲ್ಲ ಅಂತ ಹೇಳ್ತಾ ಇದ್ರ. ಇಷ್ಟೊತ್ತು ಇಷ್ಟೆಲ್ಲ ಮಾಹಿತಿಯನ್ನು ನೀಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
rheumatoid_arthritis ಕುರಿತು ಬೆಂಗಳೂರಿನ ಮಿಲ್ಲರ್ಸ್ ರಸ್ತೆಯ ಮಣಿಪಾಲ್ ಆಸ್ಪತ್ರೆಯ ರುಮೆಟಾಲಜಿಸ್ಟ್ ಡಾಕ್ಟರ್ ರಮೇಶ್ ಜೋಯಿಸ್ ಅವರೊಂದಿಗೆ ನಡೆಸಿರುವಂತಹ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ನಿರ್ಮಲಾ ಎಸ್. ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.